ಏನಂತೆ ಆ ಸ್ನೇಹಂದು ಏನು ಗಲಾಟೆ ವರ್ಷಿತ?
ಏ ಏನನಾಗಲಿ, ಏನೋ ತಲೆ ಕೆಡಿಸ್ಕೊಬಿಟ್ರಿ ಸುಮ್ಮನಿರಿ ನೀವು. ಅವ್ರು ಏನಾನ ಮಾಡ್ಕೊಂಡೋಗ್ಲಿ, ಯಾರಿಗೂ ಒಳ್ಳೇದು ಕೆಟ್ಟದ್ದು ಹೇಳೋಂಥ ಕಾಲ ಅಲ್ಲ ಇವಾಗ. ಅವಳು ಇಲ್ಲಿರ್ತೀನಿ ಅಂತ, ಹ್ಞೂ ಇಲ್ಲಿರ್ತೀನಿ ಅಂತ ಅವಳ ಆಟ. ಅಮ್ಮ ಏನು ಬೇಡಮ್ಮ, ಇಲ್ಲಿರ್ಬೇಡ ನಮ್ಮ ಮನೆಯಾಗೆ ಅಂತ ಹೇಳ್ತಾ ಐತಿ. ಹಿಂಗೆ ಒಬ್ರಿಗೊಬ್ರು ಸುಮ್ಮನೆ ಹಿಂಗೆ ಪರದಾಡ್ಕೊಂಡು ಏನೋ ತಲೆ ಕೆಡ್ಸ್ಕೊಂಬಕ್ಕೆ ಹೋಗೋದು ಬೇಡ ನಾವು. ಹ್ಞೂ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇಲ್ಲಿರ, ಯಾವುದು ತಲೆ ಕೆಡ್ಸ್ಕೊಂಬದೇ ಅಲ್ಲ ಇವಾಗಿನ ಕಾಲ. ಯಪ್ಪ ಭಾಳ ಕಷ್ಟ.
ಮದುವೆ ಆದಾಗ ಒಂಥರ ಇತ್ತು, ಮದುವೆ ಆದಮೇಲೆ ಒಂದು ಸ್ವಲ್ಪ ಬದಲಾಗ್ಬಿಡ್ತಾ ಹುಡುಗಿ. ನಾನು ಬಡವ್ರ ಮನೆ ಹೆಣ್ಮಗಳು, ಅರ್ಥ ಮಾಡ್ಕೊಂಡು ಹೋಗ್ತೈತೆ ಅಂತ ನಾನು ತಿಳ್ಕೊಂಡಿದ್ದೆ. ಹೆಂಗನೋ ಬಡವ್ರ ಮನೆ ಹೆಣ್ಮಕ್ಳಾಗೋದಕ್ಕೆ ಅನುಸರಿಸ್ತಾರೆ, ಇವತ್ತು ನಮ್ಮ ಮನೆ ಪರಿಸ್ಥಿತಿ ಎಲ್ಲ ಅನುಸರಿಸ್ಕೊಂಡು ಹೋಗ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಆ ಹುಡುಗಿ ಬದಲಾಗ್ಬಿಡ್ತಪ್ಪ. ಹ್ಞೂ ಬಂದಾಗ ಒಂಥರ ಇತ್ತು, ಆಮೇಲೆ ಇತ್ತೀಚೆಗೆ ಒಂಥರ ಬದಲಾಗ್ಬಿಡ್ತು. ನನಗೆ ಹಂಗೆ ಯಪ್ಪ ಏನಪ್ಪ ಇದು ಹುಡುಗಿ ಹಿಂಗೆ ಆಗ್ಬಿಡ್ತು ಅನ್ನಿಸ್ತು, ಅಷ್ಟು ಬೇಜಾರಾಯಿತು.
ಏ ಏನೋ ತಲೆ ಕೆಡಿಸ್ಕೊಬಿಟ್ರೆ ನಾನು ಬರ್ತೀನಿ ಇನ್ನೊಂದು ಎರಡು ದಿವಸ, ಇನ್ನೊಂದು ವಾರ ಇದ್ದು ಊರಿಗೆ ಬರ್ತೀನಿ ನಾನು.
ಸರಿ ಆಯಿತು ಬಾ, ಇಲ್ಲಾಂದರೆ ಇನ್ನೊಂದು ಎರಡು ದಿವಸ ಇರೋದಾದರೆ ಇರು.
ಅದೇ ಅಮ್ಮ ಏನೋ ಇನ್ನೊಂದು ಎರಡು ದಿವಸ ಇರು ಅಂತೈತೆ, ನೋಡೋಣ ಅದೇ.
ಯಾಕೋ ನಿಮ್ಮ ಅಣ್ಣ ಇನ್ನು ನಿಮ್ಮ ಅತ್ತಿಗೆನೂ ಬಂದರು. ಬರ್ರಿ ಅಣ್ಣ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ?
ಅಪ್ರೂಪಕ್ಕೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ನಮ್ಮ ಮನೆಗೆ ಬಂದ್ರಪ್ಪ. ಬಾರೋಣ ಬಾ, ಕೂತ್ಕೋ ಬಾರ್ಷಣ ಬಾ, ಕೂತ್ಕೋ ಬಾ.
ಏ ಬಿಡಮ್ಮತ್ತ, ಎದ್ದು ಏನು ಚೇರ್ ಕೊಟ್ಟೆ ನೀನು? ಏನು ನೆಲದಾಗೆ ಕುಕ್ಕಂತಿದ್ವತ್ತ?
ನಮ್ಮ ಅಣ್ಣಯ್ಯ ಬಂದ ಇದ್ದಾನೆ ನನ್ನ ಮೇಲೆ ನಾನು ಕುಕ್ಕೊಂಡು ನಿನ್ನ ನಿಲ್ಸೋಕ್ಕಾಗುತ್ತೇನೋ ಅಣ್ಣ? ಹ್ಞೂ ಏನಿಲ್ಲ ಕುಕ್ಕ, ಪರವಾಗಿಲ್ಲ. ಆತ ಮಾತಾಡ್ಬೇಕಾಗಿತ್ತಮ್ಮ. ಅದಕ್ಕೆ ನಿಮ್ಮ ಅಣ್ಣಯ್ಯನು ನಾನು ಇಬ್ಬರಾಳು ಬಂದ್ವಿ. ಹ್ಞೂ ಹೆಂಗ ಗೌತಮಣ್ಣನು ಬಂದೈತೆ ಅಂತ ಗೊತ್ತಾಯ್ತಾ, ಅದಕ್ಕೆ ಇಬ್ಬರಾಳು ಇದ್ರೆ ಚಂದ ಈ ವಿಷಯ ಮಾತಾಡಕ್ಕೆ ಅಂತ ಹೇಳಿ ಅದಕ್ಕೆ ಬಂದ್ವಿ. ಏನದಕ್ಕೆ ಏನು ಮಾತಾಡಬೇಕು? ಅದೇ ಪುಣ್ಯನ ವಿಷಯ, ಪುಣ್ಯನ ಮದುವೆ ಮಾಡ್ತೀರಾ ಅಂತ.
ಏ ಪುಣ್ಯನ ಮದುವೆ ಎಲ್ಲಿ? ಹಾಂ ಪುಣ್ಯನ ಮದುವೆ ಮಾಡ್ತೀರಾ ಅಂತ ಕೇಳಿದ್ರೆ ನೀವೇನು ಹಿಂಗೆ ಕೇಳ್ತಾ ಇದ್ದೀರಾ? ಬಾರಕ್ಕ ಬಾ, ಕೂತ್ಕೋ ಬಾ ನೀನು.
ಏ ಬಿಡೋಣ ಪರವಾಗಿಲ್ಲ. ನಾವು ಪುಣ್ಯನ ಮದುವೆ ಮಾಡ್ತೀರಾ ಅಂತ ಹೇಳಿ ಯಾಕೆ ಕೇಳ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಏನೋ ಇರೋದಕ್ಕೆ ನಾವು ಕೇಳ್ತಾ ಇರೋದು. ಇವಾಗ ನಮಗೆ ತುಂಬ ಇಷ್ಟ ಆದ್ಲು ಪುಣ್ಯ, ಅದಕ್ಕೇನೆ ಹ್ಞೂ ನೀವು ಮದುವೆ ಮಾಡ್ತೀರಾ ಇನ್ನೊಂದೆರಡು ದಿವಸ ಬಿಟ್ಟು ಮಾಡ್ತೀರಾ ಅಂತ. ಏ ಇಲ್ಲಪ್ಪ, ನಾವಿನ್ನು ಮದುವೆ ಅಂತ ಏನು ಮಾಡೋಕೆ ಹೋಗಲ್ಲ. ಮದುವೆ ಸುದ್ದಿ ಏನು ನಾವೇನು ಇನ್ನೂವರೆಗೂ ಯೋಚನೆ ಮಾಡಿಲ್ಲ ಮದುವೆ ಬಗ್ಗೆ, ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಿಲ್ಲ. ಯಾಕೆ ಅದಕ್ಕೆ ಹಿಂಗೆ ಕೇಳ್ತಾ ಇದ್ದೀರಾ? ಇಲ್ಲ ನೋಡು ವರ್ಷಿತಾ, ನಾವು ಪುಣ್ಯನ ನಮ್ಮ ಲವ್ಗೆ ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನಾವು ಈ ವಿಷಯ ಮಾತಾಡೋದಕ್ಕೆ ಬಂದ್ವಿ, ನಾನು ನಿಮ್ಮ ಅಣ್ಣಯ್ಯ ಇಬ್ರು. ಯಾಕಂದರೆ ನೀನು ಬೇರೆ ಕಡೆಗೆಲ್ಲೂ ಕೊಡಬೇಡ, ತವ್ರ ಮನೆ, ಅದಕ್ಕೆ ಇಲ್ಲಿಗೆ ಕೊಟ್ಟು ಮದುವೆ ಮಾಡು. ಅಯ್ಯೋ ಇವಾಗಲೇ ಯಾಕೆ ಸುಮ್ಮನಿರಿ, ಅವರು ಓದಲಿ ಚೆನ್ನಾಗೆ, ಅವರು ಓದಲಿ ಇವಳು ಓದಲಿ ಮಾಡೋಣ. ಹ್ಞೂ ತವ್ರ ಮನೆ ಎಂಬುದು ನನಗೂ ಐತೆ, ಕೊಡಬೇಕು ಅನ್ನೋದು ಕೊಡ್ತೀವಿ, ನಾವೇನೇನು ಕೊಡಲ್ಲ ಅಂತಲ್ಲ. ಇವಾಗ ಸದ್ಯಕ್ಕೆ ಓದಲಿ, ಓದೋ ಟೈಮಲ್ಲಿ ಓದಿ ಅವರು ಒಂದೊಳ್ಳೆ ಕೆಲ್ಸಕ್ಕೆ ಹೋಗಲಿ, ಆಮೇಲೆ ನೋಡ್ಕೊಂಬನ. ಇವಾಗ ಮದುವೆ ಸುದ್ದಿ ಯಾಕೆ?
ಅವರಿಬ್ಬರೂ ತುಂಬ ಇಷ್ಟಪಡ್ತಾ ಇದ್ದಾರಣ್ಣ. ಹ್ಞೂ ಈಗ ಅವ್ರನ್ನ ಬೈಯೋದಾಗಲಿ ಅದೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಇವಾಗ ಏನು ಬಿಡು, ನೆಂಟರಾಗಬೇಕು, ಒಂದೇ ಮನೆಯಾಗ್ಲವರು, ಅದಕ್ಕೋಸ್ಕರ ತುಂಬ ಇಷ್ಟಪಡ್ತಾ ಇದ್ದಾರೆ. ನಾನು ಅವತ್ತು ಕಿವಿಯಾರೆ ಕೇಳಿಸ್ಕೊಂಡೆ, ಅದಕ್ಕೇ ಅವ್ರನ್ನ ಬೈಯೋದಾಗಲಿ ಏನೋ ಅನ್ನೋದಾಗಲಿ ಅದೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಏನೋ ಆಗೋದಾಗಲಿ, ಮದುವೆ ಮಾಡಿಕೊಡ್ರಿ. ನಾವು ಮನೆ ಕಟ್ತೀವಿ, ಮನೆ ಕಟ್ಟಿ ನಾವು ಇಟೋ ಒಟೋ ಬಂಡವಾಳ ಮಾಡ್ಕೊಂಡಿದ್ದೀವಿ, ನಾವು ಹೊಲ ಮನೆ ಎಲ್ಲ ಸಂಪಾದಿಸಿದ್ದೀವಿ.
ಒಂದಿಷ್ಟು ಮನೆ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀವಿ ನಾವೂ. ಅದು ಯಾಕೆ ಗಳಿಗೆ ಅಂಬತ್ತು ಕೂಡ ಬರ್ತಾನೆ ಇಲ್ಲ. ಅದೇನೋ ಹೇಳ್ತಾರಲ್ಲ, ದುಡ್ಡು ಇಕ್ಕೊಂಡ್ರು ಮನೆ ಕಟ್ಟೋಕ್ಕಾಗಲ್ಲ ಅಂತಾರಲ್ಲ, ಆಗ ಹಂಗೆ ಇಕ್ಕೊಂಡಿದ್ದೀವಿ, ಹಂಗಂದ್ರೂ ಕಟ್ಟೋಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ. ಅದೇ ಮತ್ತೆ ಒಂದೊಂದು ಸತಿ ಹಂಗೆ ಅನ್ಸೋದು. ಹ್ಞೂ ನೋಡೋಣ ಹೇಳಪ್ಪ, ಇನ್ನು ಸದ್ಯಕ್ಕೆ ಏನು ಮದುವೆ ಸುದ್ದಿ ಏನು ಬೇಡ, ತಿರನ ಮುಂದೆ ನೋಡೋಣ. ಇವಾಗ ಸದ್ಯಕ್ಕಂತೂ ನಾನು ನನ್ನ ಮಗಳನ್ನ ಓದಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿ ಓದಲಿ ಅಂತ ಹೇಳ್ತೀನಿ. ಅಂತ ಅದ್ರಾಗೆ ಇವೆಲ್ಲ ಅಂದರೆ ಏನು ಇಷ್ಟ ಆಗಲ್ಲ. ನಾನು ಚೈತ್ರ ಇಬ್ಬರೂ ನಿಮ್ಮ ಮನೆಗೆ ಬಂದಿದ್ವಿ, ನನ್ನ ಮಗಳನ್ನ ಋತುನ ಕೊಡ್ತೀವಿ ಅಂತ ಹೇಳಿ ಸಮರ್ಥಗೆ. ಆದರೆ ಒಪ್ಪಲಿಲ್ಲ ಹರ್ಷಿತಾ, ಒಪ್ಪಲಿಲ್ಲ ಅವಾಗ. ಏ ಬೇಡ ಅಂತ ಅಂತು, ಅವನು ಆಗಲ್ಲ ಅಂತ ಅಂದ ಅವಾಗ. ಅದಕ್ಕೆ ಬಿಡು ಅಂತ ಸುಮ್ಮನಾದ್ವಿ. ಹೌದು, ಋಣ ಸಂಬಂಧ ಅಂಬುದು ಎಲ್ಲಿರುತ್ತಾ ಅಲ್ಲ ಆಗುತ್ತೆ. ನಾವು ಅಂದ್ಕೊಂಡ ಇಟ್ಕೇನು ಆಗಲ್ಲ. ನಾವೀಗ ಅಂದ್ಕೊಂಡಿದ್ವಿ ನಮ್ಮ ಋತುನ ಕೊಡೋಣ ನಿಮ್ಮ ಸಮರ್ಥಗೆ ಅಂತೇಳಿ, ನಾವು ತುಂಬ ಆಸೆಗಿದ್ವಿ. ಹ್ಞೂ ಚೆನ್ನಾಗಿರುತ್ತೆ ಜೋಡಿ ಅಂತೇಳಿ ತುಂಬ ಆಸೆಗಿದ್ವಿ. ಆಗಲ್ಲ ಅಂದ. ಅದು ಹಣೆ ಬರ ಅಂಬದು ಎಲ್ಲಿ ಬರ್ದಿರುತ್ತೆ ಅಲ್ಲಿಗಾನ ಎಳ್ಕೊಂಡು ಹೋಗುತ್ತೆ ಅಷ್ಟೇ. ನಾನು ನೀನು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಅದೇ ಹೇಳೋಕ್ಕಾಗಲ್ಲ ಯಾರ ಹಣೆ ಬರದಲ್ಲಿ ಏನು ಬರ್ದೈತಿ ಅಂತ. ನೋಡೋಣ ಹೇಳು. ಹ್ಞೂ ನಮಗೂ ಕೊಡೋಕೆ ಇಷ್ಟನೇ, ನಿಮ್ಮಂಥ ಒಳ್ಳೆ ಮನೆ ಕೊಡೋಕೆ ನಮಗೂ ತುಂಬಾ ಇಷ್ಟ. ನೀವೂ ಈ ಯಾವತ್ತೂ ಸಾಕಾಗೈತೆ ಅಂತ ಕೂತ್ಕೊಂಬಲ್ಲ, ಕಷ್ಟಪಟ್ಟು ದುಡಿತೀರ, ಕಷ್ಟಪಟ್ಟು ಮಾಡ್ತೀರ, ಕೊಡೋಕ್ಕಾಗುತ್ತೆ ಹೇಳು. ಹ್ಞೂ ಓದಲಿ ಚೆನ್ನಾಗಿ ಫಸ್ಟ್.
ನಮಗೇನೋ ತುಂಬ ಆಸೆ ಐತಪ್ಪ. ಹ್ಞೂ ವರ್ಷಿತಾ, ನಿಮ್ಮ ಅಣ್ಣನ ಬಗ್ಗೆ ಕೊಟ್ಟು ಮದುವೆ ಮಾಡಮ್ಮ. ನೀನು ಮದುವೆ ಮಾಡಿರೆ ನೀನು ಚೆನ್ನಾಗಿರ್ತೀಯ, ನಿನ್ಗೆ ತವ್ರ ಮನೆ ಎಂಬುದು ಇರುತ್ತೆ. ಅವಳು ಇಲ್ಲೇ ಇರ್ತಾಳೆ, ಹೆಂಗೆ ಗೊತ್ತಾ, ಎಲ್ಲ ಕಲ್ತ್ಕೊಂಡಂಗಾಗುತ್ತೆ ಕಾಣತ್ತೆ. ನಾವು ಅದನ್ನೇ ಮಾತಾಡ್ತಾ ಇದೀವಿ ಅವಾಗಿಂದಲೂ. ಅದಕ್ಕೆ ಗೌತಮಣ್ಣನು ಬಂದಿತ್ತಲ್ಲ, ಅದಕ್ಕೆ ನಾವು ಬಂದ್ವಿ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಬಂದ್ವಿ. ಇವಾಗ ನೋಡು ಹೆಂಗನೋ ವರ್ಷಿತ ಕೊಟ್ಟರೆ ಈ ಎಲ್ಲ ಕಡೆಯಿಂದನೂ ಕೂಡ್ದಂಗಾಗುತ್ತೆ, ಇವಳಿಗೂ ತವ್ರ ಮನೆ ಅನ್ನಿಸ್ಕೊಂಡಂಗಾಗುತ್ತೆ, ತವ್ರ ಮನೆ ಇಲ್ಲೂ ನಿಮ್ಮನ್ನು ನೋಡ್ಕೊಂಡಂಗಾಗುತ್ತೆ, ಎಲ್ಲ ಚೆನ್ನಾಗೇ ಆಗುತ್ತೆ. ಹ್ಞೂ
ಅದಕ್ಕೆ ನಾವು ಮಾತಾಡೋಣ, ಏನಂತೀಯ ಏನೋ, ನಿಮ್ಮ ಮನಸ್ಸಿನಾಗ ಏನೈತೆ ಅಂತ ಹೇಳಿ ಕೇಳೋಣ ಅಂತ ಬಂದ್ವಿ ಕಣಮ್ಮ.
ಸರಿ ಆಯ್ತು ಹೇಳೋಣ, ನಿಮಗೆ ಕೊಡೋಕ್ಕಾಗುತ್ತೆ, ನಾನು ಹೇಳ್ತಾ ಇದ್ನಲ್ಲ ನಿಮಗೆ ಕೊಡೋಕ್ಕಾಗುತ್ತೆ. ಇವಾಗ ಸದ್ಯಕ್ಕೆ ಓದಲಿ, ಅವಳು ಚೆನ್ನಾಗಿ ಓದಿ ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗ್ಬೇಕಾದ್ರು ಚೆನ್ನಾಗಿ ಓದಲಿ ಸುಮ್ಕಿರು. ಹ್ಞೂ ಸದ್ಯಕ್ಕೆ ಏನೋ ಮದುವೆ ಚಿಂತೆ ಏನೋ ಮಾತಾಡಬೇಡ್ರಿ, ಮದುವೆ ಬಗ್ಗೆ ಏನೋ ಬೇಡ ಇವಾಗ. ಮದುವೆ ಚಿಂತೆ ಯಾಕೆ ಇವಾಗ? ಏನಿದ್ರು ಅವ್ರು ಓದ ಓದೋದು ನೋಡ್ಕೊಂಬ್ಲಿ, ಕೊಡ್ತೀನಿ ನಿಮಗೆ ಕೊಡ್ತೀನಿ. ಹ್ಞೂ ನಿಮ್ಮಂಥವ್ರ ಮನೆ ಕೊಡ್ದಲೆ ಒಂದು ದಿವಸ ನೀನು ಮನೆಯಾಗ ಉಳ್ಕೊಳಲ್ಲ, ಹೆಂಗೆ ಕಷ್ಟಪಟ್ಟು ಕೆಲಸ ಮಾಡ್ತೀಯ, ಅಂಗಡಿ ನೋಡ್ಕೊಂತೀಯ, ಅಂಗಡಿ ಮಾಡ್ತೀಯ, ಎಷ್ಟು ಮುತುವರ್ಜಿಯಿಂದ ಎಲ್ಲ ಕೆಲಸ ಮಾಡ್ತೀಯ. ನಿಮ್ಮಂಥವ್ರ ಮನೆ ಕೊಡ್ದಲೆ ನಾವು ಯಾರ ಮನೆಗೆ ಕೊಡೋಕ್ಕಾಗುತ್ತೆ? ಅಲ್ಲ ಮನೆ ನೋಡೋದು ಪ್ರಶ್ನೆ ಅಲ್ಲ, ಮನೆ ಇವತ್ತೆಲ್ಲ ನಾಳೆ ಕಟ್ತಾರೆ ಅಂತ ಅನ್ನು. ಕೊಡ್ತಾರೆ ಕಣಮ್ಮ ಅವರು. ಅದು ದುಡ್ಡು ಇಕ್ಕೊಂಡ್ರು ಅದು ಯೋಗಗಳಿಗೆ ಎಂಬತ್ತು ಕೊಡಿಲ್ಲ ಅಂತಾರಲ್ಲ, ಹಂಗೆ ಕೊಡ್ತಾರೆ ಅವ್ರಿಗೂ ಒಂದಿನ ಒಂದು ಒಂದಿನ ಬಂದಾಗ ಯೋಗಗಳಿಗೆ ಎಂಬತ್ತು ಕೊಡು ಬಂದಾಗ ಎಲ್ಲರೂ ಮಾಡೇ ಮಾಡ್ತಾರೆ. ಇವಾಗ ಯಾಕೆ ಸುಮ್ಮನೆ ಇವಾಗ ಕೊಟ್ಟು ಮದುವೆ ಮಾಡಮ್ಮ. ಹ್ಞೂ ಅಷ್ಟೇ, ನನಗೂ ಅದೇ ಆಸೆ. ಹೆಂಗ ನಮ್ಮ ಹೊಸನ ಮಗುಗಳು ಅವಾಗ ಕೊಟ್ರತ್ತ, ನಮ್ಮ ಪಣ್ಣಿನ ಇಲ್ಲೇ ಇರುತ್ತತ್ತ, ನಮ್ಮನ್ನು ಕಷ್ಟ ಸುಖ ನೋಡ್ಕೊಂಬತ್ತೆ, ನಿಮ್ಮ ಸಂಗ ನಮ್ಮ ಸಂಗೀತ ಎಲ್ಲರೂ ಇಲ್ಲೇ ಇರ್ತಾರೆ, ಹೆಂಗಾತ ಇಲ್ಲೇ ಇರ್ ನೋಡ್ಕೊಂಬತ್ತಾರ. ನಾನೇನು ಅವಳ ಸ್ನೇಹನ ಅಲ್ಲೇ ಬಿಟ್ಟು ಹಾಕ್ಬಿಟ್ಟಿದ್ದೀನಿ.
ಸರಿ ಆಯ್ತು, ಹೇಳ್ಕೊಡೋಕ್ಕಾಗುತ್ತೆ. ನೀವು ಕೇಳಿದ್ದೀರ, ನೋಡೋಣ, ಹ್ಞೂ ಹೆಂಗೆ ಹೆಂಗೆ ಆಗುತ್ತೆ, ಅವ್ರೇನು ಹಣೆ ಬರ್ದಾಗ ಏನೇನು ಬರ್ದೈತಿ, ನಾವು ಅನ್ಕೊಂಡಂಗೆ ಯಾವುದೂ ಆಗಲ್ವಲ್ಲ.
ಅವರು ಒಪ್ಪ್ಯಾರ ಕಣಪ್ಪ, ಇಬ್ರು ಚೆನ್ನಾಗಿ ಮಾತಾಡ್ತಿರ್ತಾರೆ, ನಗ್ನಾಗ್ತಾನ ಇಬ್ರು ಮಾತಾಡ್ಕೊಂತ ಇರ್ತಾರೆ. ಹ್ಞೂ ಅಲ್ಲೂ ಇಲ್ಲೂ. ಅದಕ್ಕೆ ನಾವು ಎಲ್ಲ ಅಬ್ಸರ್ವ್ ಮಾಡಿದ್ವಿ, ನಮಗೂ ಎಲ್ಲ ಗೊತ್ತಾತ್ ಕಾಣತ್ತೆ. ಅದಕ್ಕೇನೆ ಬೇಡತ್ತೆ, ಏನು ಬೇರೆಯವರೆಲ್ಲ ಮಾತಾಡಿದ್ರು ಮಾತಾಡ್ಕೊಂತಾರೆ ಅಂತ ಸುಮ್ಮನೆ. ಈಗ ನಾನು ಬೇರೆ ಯಾರನ ಆಗಿದ್ರೆ ನನಗೆ ಸಿಟ್ಟು ಬರೋದು. ಹೆಂಗೋ ಬಿಡು, ನಮ್ಮ ಅಣ್ಣನ ಮಗನೇ ಎಲ್ಲ ಅಂಬದು ನಮಗೂ ಒಂದಿಷ್ಟು ಸಮಾಧಾನ. ಹೆಂಗೋ ಚೆನ್ನಾಗಿರ್ಲಿ ಬಿಡು. ಹ್ಞೂ ಅವನು ಒಳ್ಳೆಯವನೇನೆ, ಲವನೂ ಕುಶ ಇಬ್ಬರು ಒಳ್ಳೆಯವ್ರೇ ಅಪ್ಪ. ಹ್ಞೂ ಒಳ್ಳೆ ಬುದ್ಧಿನೇ ಕಲ್ತ್ಕೊಂಡವ್ರೆ ಅವರು, ಒಳ್ಳೆ ಸ್ಕೂಲಲ್ಲಿ ಓದಿದ್ರೆ ಹೇಳು. ಹ್ಞೂ ಅದಕ್ಕೇನೆ ಚೆನ್ನಾಗಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡವ್ರೆ, ಒಳ್ಳೆ ಎಜುಕೇಷನು ಹಂಗೇನೆ ಚೆನ್ನಾಗೈತೆ, ಚೆನ್ನಾಗಿ ಓದ್ತಾರೆ ಅಲ್ವೇ.
ಚೆನ್ನಾಗೂ ಓದ್ತಾರೆ ಕಣಮ್ಮ ಇಬ್ಬರು ಹಂಗೇನೆ. ಅವನು ಜಾಸ್ತಿ ತೆಗಿತಾನ, ನಾನು ಜಾಸ್ತಿ ತೆಗಿತೀನಿ, ಅವನು ಜಾಸ್ತಿ ತೆಗಿತಾನ, ನಾನು ಜಾಸ್ತಿ ತೆಗಿತೀನಿ ಅಂತ ಹೇಳಿ ಏನೋ ಕಾಂಪಿಟೇಷನ್ ಮೇಲೆ ಓದ್ತಾರೆ, ಚೆನ್ನಾಗಿ ಓದ್ತಾರೆ, ಪರವಾಗಿಲ್ಲ.
ಏನಪ್ಪ ನಮ್ಮ ಅಣ್ಣ ಇನ್ನು ನಮ್ಮ ಅತ್ತಿಗೆ ಕೇಳಕ್ಕೆ ಬಂದವ್ರೆ, ಹೇಳು ಈಗಲೇ ನಿಮ್ಮ ಮನಸ್ನಾಗಿರೋದ. ಇಷ್ಟ ಇದ್ದರೆ ಇಷ್ಟ ಐತೆ ಅಂತ ಹೇಳ್ಬಿಡು. ನನಗೇನೋ ಇಷ್ಟನೇ ಅಪ್ಪ ನಮ್ಮ ಅಣ್ಣನ ಮಗ ಕೊಡೋಕ್ಕೆ. ನಿನಗೆ ಇಷ್ಟ ಇದ್ದರೆ ಇಷ್ಟ ಐತೆ ಅಂತ ಹೇಳ್ಬಿಡು, ಇಲ್ಲ ಅಂದರೆ ಇಲ್ಲ ಅಂತ. ಸುಮ್ಮನೆ ಯಾಕೆ ಸುಮ್ಮನೆ ಬೇರೆದೇ ಆತು ಯೋಚನೆ ಮಾಡೋಕೆ ಹೋಗ್ಬೇಡ, ಏನಿದ್ರು ಹೇಳ್ಬಿಡು. ಮತ್ತು ನಿಮ್ಮ ಮನಸ್ನಾಗ ಏನೈತೆ ಅವ್ರು ಕೇಳೋಕೆ ಬಂದಾಗ ಹೇಳ್ಬಿಡ್ಬೇಕು. ಅವಾಗ ಇವರು ಕೇಳೋಕೆ ಬಂದು ಹೋಗಿದ್ರು ವರ್ಷಿತನು, ಆವಾಗ ಅವರು ಇಲ್ಲಮ್ಮ ಅಂತ ಹೇಳಿ ಮಕ್ಕಳ್ದಂಗೆ ಹೇಳಿದ್ರು. ಹ್ಞೂ ಸುಮ್ಮನಾದ್ರೆ ಇವ್ರು ಅದಕ್ಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಲಿಲ್ಲ. ಹಂಗೆ ನೀವು ಹೇಳ್ಬಿಡ್ರಿ.
ಕೊಡಲ್ಲ ಅಂಬಲ್ಲ, ಕೊಡ್ತೀವಿ ನೋಡ ನೀನು ನೀನು ಇವಾಗ ಸದ್ಯಕ್ಕೆ ಈಗಲೇ ಬೇಡ ಅಂತ ನಾನು.
ಈಗ ಅಣ್ಣ ಆ ಯಪ್ಪ ಏನು ಹೇಳ್ತೈತೆ, ಸದ್ಯಕ್ಕೆ ಈಗಲೇ ಬೇಡ ಕೊಡ್ತೀನಿ ನಿಮಗೆ ಕೊಡೋದು ಅಂತ ಹೇಳ್ತೈತೆ, ಕೊಡಲ್ಲ ಅಂಬಲ್ಲ ಕೊಡ್ತೀನಿ ಅಂತ ಹೇಳ್ತೈತೆ. ಹೆಂಗ ಬಿಡು, ಸಾಕಿ ಇಟ್ಟು ಹೇಳಿರಲ್ಲ, ಎಷ್ಟೋ ಒಂದಿಟ್ಟು ಮನಸ್ಸಿಗೆ ಸಮಾಧಾನ ಆಯ್ತತ್. ಹ್ಞೂ ಕೊಡ್ತೀಯತ್ತ, ಇನ್ನೇನು ಕೊಟ್ಟರೆ ನಮ್ಮನೆ ಭಾಳ ಬಂಗಾರ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ವರ್ಷಿತನ ಏನು ಕೇಳಕ್ಕೆ ಬಂದಿದ್ವಿ, ಒಪ್ಕೊಂಡವ್ರು ಗಂಡ ಹೆಂಡತಿ ಇಬ್ಬರು ಒಪ್ಕೊಂಡ್ರು, ಭಾಳ ಖುಷಿ ಆಯಿತು. ನಾನೇನೋ ಅಂದ್ಕೊಂಡಿದ್ದೆ ಆಗುತ್ತೋ ಇಲ್ವೋ ಅಂತ. ವರ್ಷಿತನಿಗೆ ತುಂಬ ಆಸೆ, ತವ್ರ ಮನೆ ಅಣ್ಣ ತಮ್ಮ ಎಲ್ಲ, ಈಗ ಅಣ್ಣ ತಮ್ಮಂದ್ರೆ ಅಂದರೆ ಭಾಳ ಆಸೆ. ಹ್ಞೂ ಅದ್ರಾಗೂ ವರ್ಷ ಅಣ್ಣ ವರ್ಷ ಅಣ್ಣ ಅಂದರೆ ಅವಳಿಗೆ ತುಂಬ ಆಸೆ, ಚೆನ್ನಾಗೆ ಇದು ಮಾಡ್ತಾಳೆ, ತುಂಬ ಒಳ್ಳೆಯವಳು. ಹ್ಞೂ ಎಲ್ಲರೂ ಒಂಥರ ಆದರೆ ಇವಳು ಒಂಥರ. ಇವಳು ಹತ್ರ ಹೆಂಗೆ ಅಂದರೆ ಕೆಡ್ಕಿಲ್ಲ, ಯಾರಿಗೂ ಕೆಟ್ಟದ್ದು ಬಯಸಲ್ಲ ಹಂಗೆ. ಹ್ಞೂ ಇನ್ನು ದೀಕ್ಷೆ ಸ್ವಲ್ಪ ಹೇಳ್ಬೇಡ್ರಿ, ದೀಕ್ಷೆ ಸ್ವಲ್ಪ ಅವಳು ಹಂಗೇನೆ, ಸ್ವಲ್ಪ ಯಾವಾಗ ಹೆಂಗೆ ಚೆನ್ನಾಗಿರ್ತಾಳೆ ಇಲ್ಲ ಹೇಳೋಕ್ಕಲ್ಲ, ಇವಳು ಹಂಗಲ್ಲ, ಯಾವಾಗಲೂ ಒಂದೇ ಥರ ವರ್ಷಿತ, ಒಂದೇ ಮಾತು ಮತ್ತೆ ಮಾತಾಡೋಕ್ಕೋಗಲ್ಲ, ಅರ್ಧ ಬರ್ಧ ಮಾತಾಡೋಕ್ಕೋಗಲ್ಲ ಯಾವತ್ತೂ. ನೋಡ್ತಾ ಇರ್ರಿ, ನಿನ್ನ ಅನ್ಕೋದಂಥ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಧನ್ಯವಾದಗಳು.